ಬಹು ಸಖ್ಯವಾಟೆ ಲಕ್ಷ್ಮೀ ವಿಲಾಸಿ ಬಹು ಸಾಖ್ಯವಾಟೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಶ್ರೀರಾಮಧ್ಯಾತ ಮನಿಕಷ್ಟಮೋಠೆ ಪ್ರಪಂಚವಾರ್ತಾ ವದತ ವಿಠೇನ ಪ್ರಪಂಚವಾರ್ತಾ ವದತ ವಿಠೇನ ತುಜ ವಿಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ತುಜ ವೀಣ ರಾಮ ಮಜ ಕಂಠವೇನ ರಾಮ ಹರೇ. ಉಪಬರ್ಹಣ ಹರಿಭಕ್ತಿಯಿಂದ ನಿತ್ಯವೂ ಕೃಷ್ಣಲೀಲೆಗಳನ್ನು ಹಾಡ್ತಾ ಎಲ್ಲ ಕಲೆಗಳಿಂದ ಸ್ವಾಮಿಯನ್ನು ಹೊಗಳ್ತಾ ಕಾಲ ಕಳೀತಾ ಇದ್ದ. ಒಂದು ಸಾರಿ ಬ್ರಹ್ಮಲೋಕದಲ್ಲಿ ನಾರದನು ಉಪಬರ್ಹಣ ಕೃಷ್ಣಲೀಲಾ ಕಥಾ ಸಂಕೀರ್ತನಂ ಅಂತಕ್ಕಂಥ ನಾಟ್ಯ ಆಡುವಾಗ ಆಡುವಾಗ ತಾಳ ತಪ್ಪಿಟ್ಟ. ಅದಕ್ಕೆ ಬ್ರಹ್ಮನು ನಾರದನಿಗೆ ದಾಸಿ ಪುತ್ರನಾಗಿ ಹುಟ್ಟು ಎಂದು ಶಾಪ ಕೊಟ್ಟ. ನಾರದರು ಮೂರನೇ ಜನ್ಮ. ಯಶೋಪಾನ್ವಿತ ಬರ್ಹಣ ಸುರವರೋ ಗಾಂಧರ್ವ ವಿದ್ಯಾ ನಿಧಿ ಯಕ್ಷೋಪಾನ್ವಿತ ಬರ್ಹಣ ಸುರವರೋ ಗಾಂಧರ್ವ ವಿದ್ಯಾನಿಧಿ ತೇನೇ ದೇವಸಭಾಸು ಕೃಷ್ಣಚರಿತ ಪ್ರೋದೀರ್ಣ ನಾಟ್ಯೋತ್ಸವಾನ್ ತೇನೇ ದೇವಸಭಾಸು ಕೃಷ್ಣಚರಿತ ಪ್ರೋದೀರ್ಣ ನಾಟ್ಯೋತ್ಸವಾನ್ ತತ್ರೈಕತ್ರ ವಿಭಿನ್ನ ತಾಲಗತಿಕಃ ತತ್ರೈಕತ್ರ ವಿಭಿನ್ನ ತಾಲಗತಿಕಃ ಶಪ್ತಕ ಪುನರ್ ಬ್ರಹ್ಮಣ ಶಬ್ದಃ ಪುನರ್ಬ್ರಹ್ಮಣ ಯೋ ದಾಸೀಸುತ ಯೋ ದಾಸೀಸುತ ಭಾವಮಾಪ ಧರಣೌ ಯೋ ದಾಸೀಸುತ ಭಾವಮಾಪಧರಣೌ ತಂ ನಾರದಾಖ್ಯಂ ಭಜೇ ತಂ ನಾರದಾಖ್ಯಂ ಭಜೇ ಭಜೇ. ಅವನು ಉಪಬರ್ಹಣ ಎಂಬ ಹೆಸರಿನಿಂದ ಹುಟ್ಟಿ ಸಂಗೀತ ವಿದ್ಯಾನಿಧಿಯಾಗಿ ದೇವಸಭೆಗಳಲ್ಲಿ ವಿಷ್ಣುಗಾಥೆಗಳ ನೃತ್ಯ ರೂಪಗಳನ್ನು ಪ್ರದರ್ಶನ ಮಾಡಿಕೊಂಡಿದ್ದ. ಒಂದು ಸಾರಿ ಪ್ರದರ್ಶನ ನೀಡ್ತಾ ಇರುವಾಗ ತಾಳ ತಪ್ಪಿದ್ದರಿಂದ ಅವನು ಭೂಲೋಕದಲ್ಲಿ ದಾಸಿಯ ಮಗನಾಗಿ ಹುಟ್ಟಿದ. ಅಂತಹ ನಾರದನನ್ನು ಭಜಿಸ್ತೇನೆ. ನಾರದನ ತಾಯಿ ನಿರಂತರ ವೇದಗೋಷ್ಠಿಗಳು ನಡೀತಕ್ಕಂಥ ಮನೆಗಳಲ್ಲಿ ದಾಸಿಯಾಗಿ ಕೆಲಸ ಮಾಡಿಕೊಂಡಿದ್ಲು. ಆ ಮನೆಗೆ ಎಷ್ಟೆಷ್ಟೋ ಮಂದಿ ಪಂಡಿತರು, ಮಹಾತ್ಮರು, ಯೋಗಿಗಳು ಬಂದು ಮಾ ಮಾಡ್ತಾ ಇದ್ದ ಎಲ್ಲರೂ ಒಟ್ಟಿಗೆ ತೀರ್ಥಯಾತ್ರೆಗಳನ್ನು ಮಾಡ್ತಾಯಿದ್ರು. ಎಲ್ಲರೂ ಅಲ್ಲಿ ಬಂದು ಸೇರ್ತಾಯಿದ್ರು. ಎಲ್ಲರೂ ಒಟ್ಟಿಗೆ ತೀರ್ಥಯಾತ್ರೆಗೆ ಹೋಗಿ ಬರ್ತಾಯಿದ್ರು. ಅಂತಹ ಒಂದು ಮನೆ ಅದು. ಎಷ್ಟು ಚೆನ್ನಾಗಿರುತ್ತಲ್ಲ ಅಂತಹ ಒಂದು ದೊಡ್ಡ ಮನೆ ಹೋದರೆ, ಎಂಥ ಭಕ್ತರೆಲ್ಲರೂ ಸೇರುವಂಥ ಕಡೆ. ಒಂದು ಸಾರಿ ಚಾತುರ್ಮಾಸ್ಯ ವ್ರತದ ಸಮಯದಲ್ಲಿ ಆ ಮಹಾತ್ಮರೆಲ್ಲರೂ ಒಂದು ಕ್ಷೇತ್ರದಲ್ಲಿ ಬಿಡಾರ ಮಾಡ್ತಾರೆ. ಆಗ ನಾರದನಿಗೆ ಇನ್ನೂ ಐದು ವರ್ಷ. ಆ ಒಂಟಿ ತಾಯಿ ಎಲ್ಲ ಕೆಲಸವನ್ನು ತಾನೊಬ್ಬಳೇ ಮಾಡಲಾಗದೆ ಈ ಹುಡುಗನನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಹೋದ್ಲು. ಕರ್ಕೊಂಡು ಹೋಗಿ ಆ ಮಹಾತ್ಮರ ಸೇವೆಗೆ ಅವನನ್ನು ನೇಮಿಸ್ತಾಳೆ. ತಾನೊಬ್ಬಳೇ ಸೇವೆ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಮಹಾತ್ಮರುಗಳು ಬಂದು ಹೋಗ್ತಾ ಇದ್ದರು. ಅದಕ್ಕೆ ಮಗನನ್ನು ಕೂಡ ನೀನು ಕೂಡ ಸೇವೆ ಮಾಡು ಅಂತ ಬಿಟ್ಲು. ಆ ಹುಡುಗನ ಪೂರ್ವ ಪುಣ್ಯವೋ ಏನೋ ನಿಜ ತಾನೇ, ಅವನಿಗೆ ಈ ಮಹಾತ್ಮರ ವಿಷಯದಲ್ಲಿ ಅತ್ಯಂತ ಶ್ರದ್ಧೆ, ಆಟಕ್ಕೂ ಹೋಗದೆ ಅವರ ಸೇವೆ ಮಾಡಿಕೊಂಡಿದ್ದ. ಅಂಥ ಮಕ್ಕಳು ಹುಟ್ಟೋದು ಕಷ್ಟ. ಹೆಚ್ಚಾಗಿ ಮಾತಾಡ್ತಾ ಇರಲಿಲ್ಲ, ಸದಾ ಹಿರಿಯರ ನಡುವೆ ಇರ್ತಾ ಇದ್ದ. ಕ್ರಮೇಣ ಆ ಮಹಾತ್ಮರಿಗೆ ಈ ಹುಡುಗನ ಮೇಲೆ ದಯೆ ಉಂಟಾಗಿ ತಮ್ಮ ಉಳಿದ ಊಟವನ್ನು ಅವನಿಗೆ ಕೊಡಲು ಶುರು ಮಾಡ್ತಾರೆ. ಆ ಪ್ರಸಾದ ಭೋಜನದಿಂದ ಆ ಹುಡುಗನಲ್ಲಿದ್ದ ಅಲ್ಪ ಸ್ವಲ್ಪ ದುಸ್ಸಂಸ್ಕಾರಗಳು ಹೊರಟು ಹೋಗಿದ್ವು. ಏನೋ ಒಂಚೂರು ಚೂರಿತ್ತು. ಆ ಮಹಾತ್ಮರು ದಿನಾಗಲೂ ಕೂಡ ಶ್ರೀಹರಿ ಕೀರ್ತನೆ ಮಾಡ್ತಾಯಿದ್ರು. ಬೆಳಗಿನೊತ್ತೆಲ್ಲ ವೇದಗಳ ವಿಚಾರ ಚರ್ಚೆ ಮಾಡಿಕೊಂಡು ರಾತ್ರಿ ಮಲಗೋಕ್ಕೆ ಮುಂಚೆ ಪರಮಾತ್ಮನನ್ನು ಎಲ್ಲರೂ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಆ ವೇದ ಪಂಡಿತರುಗಳು ಚಿಟಿಕೆಗಳನ್ನು ಇಟ್ಕೊಂಡು ಆ ಸ್ವಾಮಿಯ ಕಥೆಯನ್ನು ಹಾಡ್ತಾಯಿದ್ರು. ಅದನ್ನು ಈ ನಾರದರು ಕೇಳ್ತಾ ಇದ್ರು. ನಾರದರಲ್ಲವಲ್ಲ, ಈಗ ಮುಂದೆ ನಾರದರಾಗ್ತಾರೆ. ಆ ಅವತಾರಗಳಲ್ಲಿ ಪರಮಾತ್ಮನ ತತ್ವ ಹಾಗೆ ಹೋಗ್ತಾ ಇತ್ತಂತೆ. ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ, ಆ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ,
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ.
ನೀನೇ ಸ್ವಾಮಿ. ಮತ್ತೆ ಮತ್ತೆ ಬೇಡಿಕೊಂಡೆ ಶ್ರೀಕೃಷ್ಣನೇ, ಮತ್ತೆ ಮತ್ತೆ ಬೇಡಿಕೊಂಡೆ ಶ್ರೀಕೃಷ್ಣನೇ. ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ.
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ.
ಹೊತ್ತು ಗೊತ್ತು ಇಲ್ಲ ಸ್ವಾಮಿ ನಿನ್ನ ಭಜನೆ ಮಾಡೋದಕ್ಕೆ, ಇಲ್ಲ ಸ್ವಾಮಿ
ಗೊತ್ತು ಗೊತ್ತು ಇಲ್ಲ ಸ್ವಾಮಿ ನಿನ್ನ ಭಜನೆ ಮಾಡೋದಕ್ಕೆ.
ಹೊತ್ತು ಗೊತ್ತು ಇಲ್ಲ ಸ್ವಾಮಿ ನಿನ್ನ ಭಜನೆ ಮಾಡೋದಕ್ಕೆ.
ಗೊತ್ತು ಗೊತ್ತು ಇಲ್ಲ ಸ್ವಾಮಿ ನಿನ್ನ ಭಜನೆ ಮಾಡೋದಕ್ಕೆ.
ಎಲ್ಲ ಕಾಲದಲ್ಲಿ ನಿನ್ನ ಕೂಗುವೆನು ಕೃಷ್ಣ,
ಎಲ್ಲ ಕಾಲದಲ್ಲಿ ನಿನ್ನ ಕೂಗುವೆನು ಕೃಷ್ಣ, ಕೂಗುವೆನು ಕೃಷ್ಣ, ಕೂಗುವೆನು ಕೃಷ್ಣ.
ಕೃಷ್ಣ ಕೃಷ್ಣ.
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ.
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ. ನನ್ನ ಬಂಧು ಬಳಗ ನೀನೇ, ನೀನೇ ಸ್ವಾಮಿ. ನನ್ನ ಬಂಧು ಬಳಗ ನೀನೇ, ಕಂದನಂತೆ ನೋಡೋ ಕೃಷ್ಣ.
ನನ್ನ ಬಂಧು ಬಳಗ ನೀನೆ, ಕಂದನಂತೆ ನೋಡೋ ಕೃಷ್ಣ.
ನನ್ನ ಬಂಧು ಬಳಗ ನೀನೇ, ಕಂದನಂತೆ ನೋಡೋ ಕೃಷ್ಣ.
ನನ್ನ ಬಂಧು ಬಳಗ ನೀನೆ ಕಂದನಂತೆ ನೋಡೋ ಕೃಷ್ಣ.
ಅಂದು ಇಂದು ಎಂದೆಂದಿಗೂ ನಿನ್ನವನೇ ಕೃಷ್ಣ.
ಅಂದು ಇಂದು ಎಂದೆಂದಿಗೂ ನಿನ್ನವನೇ
ಕೃಷ್ಣ ಕೃಷ್ಣ, ಅಂದು ಇಂದು ಎಂದೆಂದಿಗೂ ನಿನ್ನವನೇ ಕೃಷ್ಣ ಕೃಷ್ಣ.
ಅಂದು ಇಂದು ಎಂದೆಂದಿಗೂ ನಿನ್ನವನೇ ಕೃಷ್ಣ ಕೃಷ್ಣ.
ನಿನ್ನವನೇ ಕೃಷ್ಣ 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 ಕೃಷ್ಣ.
ನಿನ್ನವನೇ
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ ಸ್ವಾಮಿ. ದೊಡ್ಡ ಹಾವು ಕೊಂದೆಯಂತೆ, ದೊಡ್ಡ ಹಾವು ಕೊಂದೆಯಂತೆ, ದೊಡ್ಡ ಹಾವು ಕೊಂದೆಯಂತೆ, ದೊಡ್ಡ ಹಾವು ಕೊಂದೆಯಂತೆ, ದೊಡ್ಡ ದೇವ ನೀನಂತೆ.
ದೊಡ್ಡ ಹಾವು ಕೊಂದೆಯಂತೆ ದೊಡ್ಡ ದೇವ ನೀನಂತೆ.
ದೊಡ್ಡ ದೇವ ನೀನಂತೆ.
ದೊಡ್ಡ ದೇವ ನೀನಂತೆ.
ಕಾಡುತಿಹವು ಮದಮೋಹ ಚಿವುಟಿಗಾಕೋ ಬೇಗ ಕೃಷ್ಣ.
ಕಾಡುತಿಹವು ಮದಮೋಹ ಚಿವುಟಿ ಹಾಕು ಬೇಗ ಕೃಷ್ಣ.
ಚಿವುಟಿಗಾಕು ಬೇಗ ಕೃಷ್ಣ.
ಚಿವುಟಿ ಹಾಕು
ಬೇಗ ಕೃಷ್ಣ. ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ನೀನೇ. ಸುದಾಮ ತಂದ ಅವಲಕ್ಕಿ ಮೂರು ಹಿಡಿ ತಿಂದೆಯಂತೆ. ಸುದಾಮ ತಂದ ಅವಲಕ್ಕಿ
ಮೂರು ಹಿಡಿಯ ತಿಂದೆಯಂತೆ.
ಸುದಾಮ ತಂದ ಅವಲಕ್ಕಿ ಮೂರು ಹಿಡಿಯ ತಿಂದೆಯಂತೆ.
ಸುದಾಮ ತಂದ ಅವಲಕ್ಕಿ
ಮೂರು ಹಿಡಿಯ ತಿಂದೆಯಂತೆ. ಮೂರು ಲೋಕ ಭಾಗ್ಯವನ್ನ ಬರದಿಂದ ಕೊಟ್ಟೆಯಂತೆ.
ಮೂರು ಲೋಕ
ಭಾಗ್ಯವನ್ನ ಬರದಿಂದ ಕೊಟ್ಟೆ. ಮೂರು ಲೋಕ ಭಾಗ್ಯವನ್ನ ಬರದಿಂದ ಕೊಟ್ಟೆಯಂತೆ.
ಮೂರು ಲೋಕ ಭಾಗ್ಯವನ್ನು ಭರದಿಂದ ಕೊಟ್ಟೆಯಂತೆ.
ಚಿತ್ರ ಚಿತ್ರ ಅವತಾರ ನೀನೇ ಸ್ವಾಮಿ.
ಚಿತ್ತದಲ್ಲಿ
ಒಂದು ಕಣದ ಭಕ್ತಿ ಕೊಟ್ಟು ಉದ್ಧರಿಸೋ ನನ್ನ ಕೃಷ್ಣ. ಒಂದು ಕಣದ ಭಕ್ತಿ ಕೊಟ್ಟು ಉದ್ಧರಿಸೋ ನನ್ನ ಕೃಷ್ಣ. ಒಂದು ಕಣದ ಭಕ್ತಿ ಕೊಟ್ಟು ಉದ್ಧರಿಸೋ ನನ್ನ ಕೃಷ್ಣ.
ಒಂದು ಕಣದ ಭಕ್ತಿ ಕೊಟ್ಟು ಉದ್ಧರಿಸೋ ನನ್ನ ಕೃಷ್ಣ.
sachidananda ಜಯ ಜಯ ಕೃಷ್ಣ, sachidananda
sachidananda ಜಯ ಜಯ ಕೃಷ್ಣ,
ಜಯ ಜಯ ಕೃಷ್ಣ.
ಜಯ ಜಯ ಕೃಷ್ಣ.
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ,
ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ. ಮತ್ತೆ ಮತ್ತೆ ಬೇಡಿಕೊಂಡೆ ಶ್ರೀಕೃಷ್ಣನೇ, ಚಿತ್ರ ಚಿತ್ರ ಅವತಾರ ಚಿತ್ತದಲ್ಲಿ ನೀನೇ ಸ್ವಾಮಿ,
ನೀನೇ ಸ್ವಾಮಿ,
ನೀನೇ ಸ್ವಾಮಿ.
ನೀನೇ ಸ್ವಾಮಿ. ಅವ್ರು ಮಾಡ್ತಾ ಇರ್ತಕ್ಕಂಥ ಭಗವಂತನ ಗುಣ ಕೀರ್ತನೆಗಳೆಲ್ಲವೂ ಅವನಿಗೆ ಚೆನ್ನಾಗಿ ಹತ್ತುಬಿಡ್ತು. ಅವನಲ್ಲಿದ್ದ ರಜಸ್ತಮೋ ಗುಣಗಳು ಕ್ಷೀಣವಾಗ್ತಾ ಬಂತು. ಚಾತುರ್ಮಾಸ್ ವ್ರತ ಮುಗಿತಾ ಬಂತು. ಮಹಾತ್ಮರು ಅವರವರ ದಾರಿ ಅವರವರು ಹಿಡಿತಕ್ಕಂಥ ಸಮಯ ಹತ್ತಿರವಾಯಿತು. ಹೋಗುದು ಹೋಗೋದಕ್ಕೆ ಮುಂಚೆ ಅವರು ಈ ಹುಡುಗನ ಮೇಲೆ ಕರುಣೆ ತೋರಿಸಿ ಏಕಾಂತದಲ್ಲಿ ತತ್ವಬೋಧೆ ಮಾಡ್ತಾರೆ. ನೋಡು ಮಗು, ಪ್ರತಿಯೊಬ್ಬ ಜೀವಿಗೂ ಅವನ ಪೂರ್ವಕರ್ಮ ಪ್ರಾರಬ್ಧಕ್ಕೆ ಅನುಸಾರವಾಗಿ ಒಂದು ಶರೀರ ಬರ್ತದೆ. ಆ ಶರೀರಕ್ಕೆ ಅನುಗುಣವಾಗಿ ಕೆಲವು ಸ್ವಧರ್ಮಗಳು ಬರ್ತವೆ. ನಾವು ತತ್ವೋಪದೇಶ ಮಾಡಿದ ಮಾತ್ರಕ್ಕೆ ನೀನು ನಿನ್ನ ಸ್ವಧರ್ಮ ಕರ್ಮಗಳನ್ನು ಬಿಟ್ಟುಬಿಡಬಾರ್ದು. ಲೋಕದಲ್ಲಿ ಕರ್ಮಗಳು ಬಂಧನವನ್ನು ಉಂಟು ಮಾಡ್ತವೆ, ನಿಜವೇ. ಶುಂಠಿಯನ್ನು ಹಾಗೆ ತಿಂದರೆ ವಿಕಾರವಾಗಿರ್ತದೆ. ಆದರೆ ಅದೇ ಶುಂಠಿಯನ್ನು ಬೇರೆ ಔಷಧಿಗಳೊಡನೆ ಸೇರಿಸ್ಕೊಂಡು ಲೇಹ ಮಾಡಿ ತಿಂದರೆ ಅದೆಂಥದ್ದು ಶರೀರಕ್ಕೆ ಬಹಳ ಪುಷ್ಟಿ ಆಗುತ್ತೆ.